Hi, welcome back to the channel. ಇವಾಗ
ಸ್ಯಾಂಡ್ವಿಚ್ ತಿನ್ನಕ್ಕೆ ಹೋಗ್ತಾ ಇದ್ದೀವಿ.
Sandwich, no, veg burger.
ಆತ್ ಏನು ಬೇಕಾ ತಿನ್ನಪ್ಪ, ನಾವು ಹೋಗು.
ನಿನ್ನೆ ನನ್ನ ಬರ್ತಡೇ ಇತ್ತು. ದೀಪಕ್ ಅವರು ಏನು ಗಿಫ್ಟು ಕೊಟ್ಟಿಲ್ಲ, ಏನು ಸೆಲೆಬ್ರೇಟು ಮಾಡಿಲ್ಲ.
ಗಿಫ್ಟ್ ಅದು ರೆಕಾರ್ಡ್ ಮಾಡ್ತಾ ಇದ್ದ ಮೊಬೈಲ್ ಯಾರು ಗಿಫ್ಟು?
ಅದು ಮುಂಚೆ ಕೊಟ್ಟಿದ್ದು, ಬರ್ತಡೇ ದಿವಸ ಅಲ್ಲ.
ಹೌದಲ್ಲ, ಅದೇ ಫಸ್ಟಿಗೆ ಕೊಟ್ಟಿದ್ದೆ, ಅಡ್ವಾನ್ಸ್ ಆಗಿ ಕೊಟ್ಟಿದ್ದೆ, ಲಾಂಚ್ ಆದ ಕೂಡ. ಡೈಲಿ ತಮ್ಮ ಕಡೆ ತೆಗೆಸ್ಕೊಡೋದು ಬೇಡ ಹೇಳಿ.
ಹಲೋ.
ಅಲ್ಲ ಯುಕ್ತ ಯುಕ್ತ ಹೋಗ್ತಿದ್ದು.
ಹಾಂ,
ಅಪ್ಪ ಅಂತ ಕೊಟ್ಟಿದ್ದ ಅಮ್ಮಂಗೆ ಹೇಳಿ ನಡಿ ಸಾಕು.
ಓಕೆ, ಇವಾಗ ನಾವು ಸುಮ್ಮನೆ ಪೇಟೆ ತಿರ್ಗೋಕೆ ಹೋಗ್ತಾ ಇದ್ದೀವಿ. ವಾಕಿಂಗ್ ಇಲ್ಲ ಇವತ್ತು, ವಾಕಿಂಗ್ ಹೋಗೋಕ್ಕಾಗಿಲ್ಲ, ಜಸ್ಟ್ ಎದ್ಕೊಂಡ್ಲು. ಸೊ ಒಂದು ರೌಂಡ್ ತಿರ್ಕೊಂಡು ಬರೋಣ ಅಂತ, ಏನಾದರೂ ತಿನ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ.
ಹಸುವಾಗೋದು ಆಲ್ರೆಡಿಯಾ, ಬನ್ನಿ ಹೋಗೋಣ.
Okay, okay, bye, see you, ಆಮೇಲೆ ಸಿಗ್ತೀವಿ. ನಾವು ಬನವಾಸಿ ರೋಡಲ್ಲಿ ಹೋಗ್ತಾ ಇದ್ದೀವಿ.
ನಾವೀಗ ಝೂಪ್ ಕೆಫೆಗೆ ಹೋಗ್ತಾ ಇದ್ದೀವಿ. ಇದು ಬನವಾಸಿ ರೋಡಲ್ಲಿದೆ. ಯೂಸ್ವಲಿ ನಾವು ಸ್ಯಾಂಡ್ವಿಚ್ಚು ಅಥವಾ ಬರ್ಗರ್ ಈ ಥರದ್ದು ತಿನ್ನಬೇಕಂದ್ರೆ ಝೂಪ್ ಕೆಫೆಗೆ ಹೋಗ್ತೀವಿ. ಇಲ್ಲಾಂದರೆ ಇದು ಅಶ್ವಿನ್ ಸರ್ಕಲ್ ಇದೆಯಲ್ಲ, ರಾಜು ವಡಾಪಾವ್ ಸೆಂಟ್ರ್, ಅಲ್ಲಿ ಹೋಗ್ತೀವಿ. ಮತ್ತೆ ಇಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಝೂಪ್ ಕೆಫೆಗೆ ಒಂದು ರೌಂಡ್ ಹೋದ್ವಿ, ಅಲ್ಲಿ ಫುಲ್ ರಶ್ ಇತ್ತು. ಆಮೇಲೆ ಕುತ್ಕೊಳ್ಳೋಕೆ ಜಾಗ ಇಲ್ಲ ಅಂತ ನಾವು ಇಳಿದಿಲ್ಲ. ಹಾಗೆ ಮಾರಿಗುಡಿ ಬಂದ್ವಿ. ನಾನು ಬರ್ತಡೇ ದಿವಸ ದೇವಸ್ಥಾನಕ್ಕೂ ಹೋಗಿರಲಿಲ್ಲ. ದೀಪಕ್ ಅವರು ಫೋಟೋಶೂಟಿಗೆ ಹೋಗಿದ್ದರು. ಸೊ ನಾನು ಯುಕ್ತ ಇಬ್ಬರೇ ಇದ್ವಿ, ಮತ್ತು ಎಲ್ಲೂ ಹೋಗಿರಲಿಲ್ಲ. ಸೊ ಒಂದು ರೌಂಡ್ ದೇವಸ್ಥಾನಕ್ಕೂ ಹೋಗಿ ಬರೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ, ಮಾರಿಗುಡಿಗೆ. ಬನವಾಸಿ ರೋಡಲ್ಲಿ ಕೂಡ ಒಂದು ಬಸವೇಶ್ವರ ಖಾನಾವಳಿ ಆಗಿದೆ, ಅದನ್ನು ನಾವು ನೋಡಿರಲಿಲ್ಲ, ಹಾಗೆ ನೋಡ್ತಾ ಹೋಗ್ತಾ ಇದ್ವಿ. ಹಾಗೆ ಅಲ್ಲೊಂದು ಪಕ್ಕಕ್ಕೆ ಗ್ರೌಂಡ್ ಕೂಡ ಇದೆ, ಅದನ್ನು ಕೂಡ ನೋಡಿಲ್ಲ ಯಾವಾಗಲೂ ಅಂತ ಮಾತಾಡ್ಕೋತಾ ಹೋಗ್ತಾ ಇದ್ದೀವಿ. ಇವಾಗ ಫುಲ್ ನಾಯ್ಸ್ ಇದೆ, ಸೊ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ.
ಇಲ್ಲೊಂದು ಗ್ರೌಂಡ್ ಇತ್ತಾ?
ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ನನಗೆ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟೇ ಬರ್ತಾಯಿಲ್ಲ, ಜಾಸ್ತಿ ವ್ಯೂಸೇ ಬರ್ತಾಯಿಲ್ಲ. ನೀವು ಯಾರೂ ಲೈಕ್ ಕೂಡ ಮಾಡ್ತಾಯಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ದೇ ತುಂಬ ಜನ ನೋಡ್ತಾ ಇದ್ದಾರೆ. ಹಾಗೆ ವಿಡಿಯೋಕ್ಕೆ ಜಾಸ್ತಿ ರೀಚ್ ಸಿಗ್ತಾಯಿಲ್ಲ. ಹಾಗಂತ ಫೇಸ್ಬುಕ್ ಪೇಜಲ್ಲಿ ತುಂಬ ರೀಚ್ ಹೋಗುತ್ತೆ. ಅಲ್ಲಿ ನನ್ನ ಯೂಟ್ಯೂಬ್ ಜರ್ನಿ ಬಂದುಬಿಟ್ಟು 4 ವರ್ಷ ಆಯಿತು. ಡಿಸೆಂಬರ್ 25 ಇನ್ನೇನು ಬಂದೇ ಬಿಡುತ್ತೆ. ಅಲ್ಲಿ ಡಿಸೆಂಬರ್ 25ಕ್ಕೆ ಸ್ಟಾರ್ಟ್ ಮಾಡಿರೋದು, 4 ವರ್ಷ ಆಗುತ್ತೆ. ಆಗ 4 ವರ್ಷಕ್ಕೆ ಒಂದು 10,000 ಜನ ಸಬ್ಸ್ಕ್ರೈಬರ್. 10,000 ಕೂಡ ಇನ್ನೂ ಕಂಪ್ಲೀಟ್ ಆಗ್ತಾನೇ ಇಲ್ಲ, ಯಾಕೋ ಗೊತ್ತಿಲ್ಲ, ಸ್ಟ್ರಕ್ ಆಗಿಬಿಟ್ಟಿದೆ ಚಾನಲ್ಲೇ. 10,000 ಜನ ನನಗೆ ಏನೂ ಅಲ್ಲ ಅಂತ ಅಲ್ಲ, ಅವರೆಲ್ಲ ನನಗೆ ಇಂಪಾರ್ಟೆಂಟೇ. ಅದರಲ್ಲಿ 1-1.5 ಸಾವಿರ ರೆಗ್ಯುಲರ್ ವ್ಯೂವರ್ಸು, ಅಷ್ಟೇ ಜನ ನೋಡೋದು, ಮತ್ತು ಜಾಸ್ತಿ ಜನನೂ ನೋಡೋಲ್ಲ. ಮ್ಯಾಕ್ಸಿಮಮ್ ಅಂದರೆ ಒಂದು 4,000 5,000 ರೀಚ್ ಹೋಗುತ್ತೆ ಅಷ್ಟೇ 10,000ದಲ್ಲೂ. ಹಾಗೆ ನನ್ನ ಕಂಟೆಂಟ್ ಚೆನ್ನಾಗಿರುತ್ತೆ ಅಂತ ನನಗೆ ಗೊತ್ತು, ಯಾಕೆಂದರೆ ಫೇಸ್ಬುಕ್ಕಲ್ಲಿ ಅದೇ ವಿಡಿಯೋಕ್ಕೆ ತುಂಬ ಚೆನ್ನಾಗಿ ರೀಚ್ ಹೋಗುತ್ತೆ, ಲಕ್ಷಗಟ್ಟಲೆ ಜನ ನೋಡ್ತಾರೆ. ಯೂಟ್ಯೂಬಲ್ಲಿ ಮಾತ್ರ ಜಾಸ್ತಿ ಸಜೆಸ್ಟೇ ಆಗಲ್ಲ. ನಾನು ಟ್ಯಾಗ್ಸ್ ಹಾಕ್ತೀನಿ, ಎಲ್ಲ ಟ್ರಿಕ್ಸ್ ಎಲ್ಲ ಫಾಲೋ ಮಾಡ್ತೀನಿ, ಆದರೂ ಕೂಡ ಅಂದ್ಕೊಂಡಷ್ಟು ರೀಚ್ ಸಿಗ್ತಾ ಇಲ್ಲ. ಸೊ ನಾನು ಒಂದ್ಸರಿ ಬಿಟ್ಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ. ಗೊತ್ತಿಲ್ಲ, ಇದು ಕೊನೆ ವಿಡಿಯೋ ಆದರೂ ಆಗಿರ್ಬೋದು. ಈ ವಿಡಿಯೋಕ್ಕೆ ನಿಮ್ಮೆಲ್ಲರ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೆ.
ಇವಾಗ ನಮ್ಮ ಸಿರ್ಸಿಯ ಸುಪ್ರಸಿದ್ಧ ದೇವಾಲಯ ಮಾರಿಗುಡಿಗೆ ಬಂದಿದ್ದೀವಿ. ಮಾರಮ್ಮನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಒಂದೊಳ್ಳೆ ದರ್ಶನ ಆಯಿತು, ನನಗಂತೂ ತುಂಬ ಖುಷಿ ಆಯಿತು. ಗರ್ಭಗುಡಿ ಒಳಗೆ ವಿಡಿಯೋ ಮಾಡೋ ಹಾಗಿಲ್ಲ, ಸೊ ನಾನು ಹೊರಗಡೆ ಅಷ್ಟೇ ವಿಡಿಯೋ ಮಾಡ್ತೀನಿ ಯಾವಾಗಲೂ. ಆದರೆ CC ಕ್ಯಾಮ್ರಾದಲ್ಲಿ ನೀವು ನೋಡ್ಬೋದು ಮಾರಮ್ಮನ ಅಲಂಕಾರ ಹೇಗೆ ಕಂಗೊಳಿಸ್ತಾ ಇದ್ದಾಳೆ ಅಂತ. ಹಾಗೆ ತುಂಬ ಜನಕ್ಕೆ ಗೊತ್ತಿರ್ಬೋದು, ಇಲ್ಲಿ ಎಂಟ್ರೆನ್ಸಲ್ಲಿ ಒಂದು ಹಲ್ಲಿ ಚಿತ್ರ ಇದೆ. ಅದರ ಮೇಲೆ ಕೈ ಇಟ್ಟು ಎಲ್ಲರೂ ಒಳಗಡೆ ಹೋಗ್ತಾರೆ. ಅಂದರೆ ದೋಷ ಪರಿಹಾರ ಆಗುತ್ತಂತೆ, ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಇದೆಯಂತೆ. ಸೊ ಹಾಗೆ ಮಾಡ್ತಾರೆ. ಇದು ತುಂಬ ಜನಕ್ಕೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೇನೂ ಇರ್ಬೋದು. ಸೊ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಇದು ಕಾರ್ತಿಕ್ ಮಾಸದಲ್ಲಿ ಎಲ್ಲ ಕಡೆ ದೀಪವನ್ನು ಹಚ್ತಾರಲ್ಲ, ದೀಪ ಹಚ್ಚಿದ್ರು. ಆಮೇಲೆ ಪ್ರಸಾದ ಹಂಚ್ತಾಯಿದ್ರು, ಅವಲಕ್ಕಿ ಪ್ರಸಾದ. ಮತ್ತು ಮಾರಿಗುಡಿಯಲ್ಲಿ ಒಂದಷ್ಟು ಕೆಲಸನ ಮಾಡಿಸ್ತಾ ಇದ್ದಾರೆ. ಮೇಲ್ಗಡೆ ಮಾಡ್ತಾರಲ್ಲ, ಮಾಡ್ತಾ ಇದ್ದಾರೆ ನೋಡಿ, ಮರದ ಇದರಿಂದ ಮಾಡ್ತಿದ್ದಾರೆ. ಇನ್ನೇನು ಈ ವರ್ಷ ಜಾತ್ರೆ ಇದೆಯಲ್ಲ, ಮಾರ್ಚಲ್ಲಿ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ತಯಾರಿ ಎಲ್ಲ ಬೇಗ ಬೇಗನೆ ಮುಗಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಅಭಿವೃದ್ಧಿ ಹೊಂದ್ತಾ ಇದೆ ಅಂತ ಹೇಳ್ಬೋದು. ಇವಾಗ ಡಿಸೆಂಬರ್ ಆಗಿರೋದ್ರಿಂದ ಶಾಲೆ ಮಕ್ಕಳ ಪ್ರವಾಸ ಜೋರಾಗಿರುತ್ತೆ. ಇಲ್ಲೊಂದು ಭೇಟಿ ಅಂತೂ ಖಂಡಿತ ಇಟ್ಟೇ ಇರ್ತಾರೆ ಅವರು. ಸೊ ಶಾಲೆ ಮಕ್ಕಳನ್ನು ನೋಡ್ಬೋದು, ತುಂಬ ಜನ ಇದ್ದಾರೆ ಇಲ್ಲಿ.
ಬಾ ಬ್ಯಾಂಡಿ.
ನೋಡಲ್ಲ ಪಾಪು ಪಾಪು ಪಾಪು.
ಒಂದೊಳ್ಳೆ ದರ್ಶನ ಆಗಿ ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರಸಾದ ಎಲ್ಲ ತೊಗೊಂಡು ಹೊರಟ್ವಿ.
ಒಂಥರ ಒಂದು ಮಾತಿಗೆ ಅಡ್ಡಿ.
ನನಗೆ ಸ್ಪೈಸಿ ಬರ್ಗರ್ ಟ್ರೈ ಮಾಡ್ತೀನಿ ಅವನು. ಯುಕ್ತಂಗೆ ಫ್ರೆಂಚ್ ಫ್ರೈಸ್, ಕಿಮ್ಮಣ್ಣ ಯುಕ್ತಂಗೆ ಫ್ರೆಂಚ್ ಫ್ರೈಸ್.
ಖುಷಿನೇ ಕೆಮ್ಮು ಹೋಗ್ತಾನೆ. ಎಂತ ಅದು ಗಂಟ್ಲಿಗೆ?
ಮತ್ತು ಐಸ್ ಕ್ರೀಮ್ ತಿಂದಕ್ಕಾಗದೇನು?
ಹಂಗಾರೆ ಇದು ಟಾನ್ಸಿಲ್ ಆಯ್ಕು. ಥಂಡಿ ತಿಂಬಂಗಿಲ್ಲ. ಥಂಡಿ ತಿನ್ಕೊಳ್ಳಿ ಕೆಮ್ಮೆಲ್ಲ ಶುರು ಆಗ್ತದೆ ನಂಗೆ ಗೊತ್ತಿರೋ ಪ್ರಕಾರ.
ಹಾಂ, ಸ್ಪೈಸಿ burger, spicy burger, French fries.
ಚಳಿನೂ ಆಗ್ತಿಲ್ಲ, ಏನು ಬೇಕಾ ಕಡೆ.
ನಾನು ಸ್ಪೈಸಿ ಬರ್ಗರ್ ಹೇಳಿದ್ದೀನಿ. ಆಮೇಲೆ ದೀಪಕ್ ಅವರು ವೆಜ್ ಚೀಸ್ ಬರ್ಗರ್ ಹೇಳಿದ್ದಾರೆ. ಆಮೇಲೆ ಯುಕ್ತಳಿಗೆ ಫ್ರೆಂಚ್ ಫ್ರೈಸ್ ಹೇಳಿದ್ವಿ, ಅಂದರೆ ನಾವು ತಿಂತೀವಿ. ಆಮೇಲೆ ಒಂದು ಲೆಮನ್ ಜಿಂಜರ್ ಮಾಕ್ಟೈಲ್ ಹೇಳಿದ್ದೀವಿ. ಇಷ್ಟನ್ನು ತೊಗೊಂಡು ವೆಯ್ಟ್ ಮಾಡ್ತಾ ಕುತ್ಕೊಂಡಿದ್ದೀವಿ. ಒಂದು 10-15 ನಿಮಿಷ ಅಂತೂ ಬೇಕಾಗುತ್ತೆ. ಹೇಳಿದ ತಕ್ಷಣ ಪ್ರಿಪೇರ್ ಮಾಡಿ ತೊಗೊಬರ್ತಾರೆ, ಸೊ ಲೇಟ್ ಆಗುತ್ತೆ.
ಎಂತ ಬೇಕು?
ಯಾವುದು ಅಡ್ಡಿಲ್ಲ ಅದೇ.
ಇದು cheese. This is for you, this is mine, spicy.
ಹೇಳ ಸ್ಪೈಸಿ ಇದು.
ಹಾಂ,
ಗೋಬಿ.
ಗುಳುಂ ಗುಳುಂ ಹೋಗ್ತಾ ಇದ್ದು ಹೊಟ್ಟೆಗೆ. ಚಲೋ ಇದ್ದಾನೆ. ಹ್ಞೂ. ಹ್ಞೂ, ಸಾಕು.
ಎಲ್ಲ ಚೆನ್ನಾಗಿತ್ತು, ತಿಂದಿದ್ದಾಯಿತು. ಇವಾಗ ಮಾಕ್ಟೈಲ್ ಕೂಡ ಬಂತು, ಅದನ್ನು ಕೂಡ ಕುಡಿದಿದ್ದಾಯಿತು. ಯುಕ್ತಾಳಿಗೆ ಜ್ಯೂಸು ಜ್ಯೂಸು ಅಂತ ಅದರಲ್ಲೇ ಮುಳ್ಕೊಂಡಿದ್ದಾಳೆ.
ಕುಡಿತೀವಲ್ಲ ಯುಕ್ತ, ಕುಡಿ ಪಟ ಪಟ.
ಹಾಳದು ಸ್ಟ್ರಾ ಹಾಳದು ಬೇಡ, ಹಾಕೋದು ಮಾಡು. ಬಾ, ನಾ ಕುಡಿ, ಖಾಲಿ ಮಾಡ್ತಿ. ಕುಡಿ, ಖಾಲಿ.
ಕುಡಿ.
ಇಷ್ಟೇ ಇವತ್ತಿನ ಲಾಗು. ಇವತ್ತಿನ ಈ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಕೆಲವು ಜನಕ್ಕೆ ಲಾಗ್ ಅಂದರೆ ಗೊತ್ತಿಲ್ಲ. ನಾನು ಡೈಲಿ ರುಟೀನ್ ಲಾಗ್ ಹಾಕಿದಾಗ ಅಬ್ಸರ್ವ್ ಮಾಡ್ತೀನಿ, ಈ ಕೆಲಸವನ್ನು ನಮ್ಮ ಮನೇಲೂ ಮಾಡ್ತೀವಿ, ನೀವು ಯಾಕೆ ವೀಡಿಯೋ ಮಾಡ್ತೀರಾ ಅಂತ. ಲಾಗ್ ಅಂದರೆ ಅಷ್ಟು, ಲಾಗಲ್ಲಿ ತುಂಬ ವೆರೈಟಿ ಇದೆ. ಟ್ರಾವೆಲಿಂಗ್ ಲಾಗು, ಹಾಗೆ ಡೈಲಿ ರುಟೀನ್ ಲಾಗು, ಹಾಗೆ ಕುಕ್ಕಿಂಗ್ ಲಾಗು, ಈ ಥರ ವೆರೈಟಿ ವೆರೈಟಿ ಇದೆ. ನಾವು ಯಾವ್ದು ಚೂಸ್ ಮಾಡ್ಕೋತೀವೋ ಅದನ್ನು ನಾವು ಮಾಡ್ಬೋದು. ಡೈಲಿನೂ ಕೂಡ ಕಂಟೆಂಟ್ ಹುಡ್ಕೋದು ಸುಲಭ ಅಲ್ಲ. ಒಂದು ರೆಸಿಪಿನೋ ಇನ್ಫಾರ್ಮೇಷನೋ ಏನೋ ಒಂದು ಶೇರ್ ಮಾಡ್ತಾ ಇರ್ತೀವಿ, ಅದರಲ್ಲಿ ಕಂಟೆಂಟೇ ಇಲ್ಲ ಅಂತ ಹೇಗೆ ಅನ್ಕೋತಾರೋ ನನಗೆ ಗೊತ್ತಾಗಲ್ಲ. ಕೆಲವೇ ಕೆಲವು ಜನ ಮಾತ್ರ ಬಂದು ಬಂದು ಆ ಥರ ಎಲ್ಲ ಕಾಮೆಂಟ್ ಹಾಕ್ತಾ ಇರ್ತಾರೆ. ಇರಲಿ, ಎಲ್ರಿಗೂ ಎಲ್ಲವನ್ನೂ ಅರ್ಥ ಮಾಡ್ಸೋಕ್ಕಾಗಲ್ಲ. ಇಷ್ಟೇ ಇವತ್ತಿನ ಲಾಗು. ನಿಮ್ಮ ಒಂದು ಲೈಕು, ಒಂದು ಶೇರು, ಒಂದು ಸಬ್ಸ್ಕ್ರೈಬು, ಒಂದು ಫಾಲೋ ಕೂಡ ನನಗೆ ಇಂಪಾರ್ಟೆಂಟು ಮತ್ತು ಒಂದು ಮೋಟಿವೇಶನ್ ಕೊಡುತ್ತೆ. ಒಂದು ಮೋಟಿವೇಶನ್ ಕೊಡೋದು ನಿಮ್ಮ ಕೈಯಲ್ಲಿದೆ, ನೋಡಿ ಏನು ಮಾಡ್ತೀರಾ ಅಂತ. Thank you for watching. Bye bye.